Hi friends, welcome back to my channel. Aase ಸೀರಿಯಲ್ನ ಇವತ್ತಿನ ಸಂಚಿಕೆಯನ್ನು ನಾವೀಗ ನೋಡೋಣ. ಮೀನಾ ಮನೆಯಲ್ಲಿ ದುರ್ಗಾ ಪೂಜೆಗೆ ಗೊಂಬೆಗಳನ್ನ ಇಟ್ಟು ಎಲ್ಲ ಅಲಂಕಾರ ಮಾಡಿರ್ತಾಳೆ. ದಿನ ದಿನ ಒಂದೊಂದು ಅಲಂಕಾರ ಮಾಡಿಬಿಟ್ಟು ಪೂಜೆ ಮಾಡ್ತಾ ಇರ್ತಾಳೆ. ಈ ಎರಡನೇ ದಿನ ಅಲಂಕಾರಕ್ಕೆ ಅವರು ಹೂ ಕಟ್ಟು ಅಕ್ಕಂದಿರನ್ನೆಲ್ಲ ಕರೆದಿರ್ತಾರೆ. ಅವ್ರನ್ನ ಕರೆದಾಗ ಪೂಜೆ ಆರತಿ ಮಾಡೋದಕ್ಕೆ ಅತ್ತೆಗೆ ಹೇಳಿದಾಗ, ಮೀನಾ ಪೂಜೆ ಮಾಡ್ತಿರೋದು ನೀನು ತಾನೇ, ನಿಮ್ಮ ಅತ್ತೆ ಯಾಕೆ ಆರತಿ ಮಾಡ್ತಿದ್ದಾರೆ ಅಂತ ಕೇಳ್ತಾರೆ. ನೀವು ಬಂದ್ವಾ ತಿಂದ್ವಾ ಅಂತ ಹೋಗ್ತಾ ಇರಬೇಕು, ನಿಮ್ಗೆ ಅದೆಲ್ಲ ಯಾಕೆ, ಇದು ನಮ್ಮ ಮನೆ ನಮ್ಮ ಮನೆ ಪೂಜೆ ಅಂತ ಶಾಂತಿ ಬೈತಾಳೆ. ಆಗ ಅಕ್ಕ ಮ ಆಗ ಶಾಂತಿ ಹೇಳ್ತಾಳೆ, ಇವು ಮೀನಾ ಹೇಳ್ತಾಳೆ, ಅಕ್ಕ ಅವ್ರ ಮನೆ ಹಿರಿಯರಲ್ವ, ಅವ್ರು ಮಾಡಿದರೆ ನನಗೆ ಖುಷಿ ಅಂತ ಹೇಳ್ತಾರೆ. ಸರಿ ಅಂತ ಹೇಳಿಬಿಟ್ಟು ಶಾಂತಿ ಆರತಿ ಮಾಡ್ತಾಳೆ. ಆರತಿ ಮಾಡಿ ಎಲ್ರಿಗೂ ಆರತಿ ಕೊಟ್ಟು ಹೋಗಿ ಎಲ್ರಿಗೂ ಪ್ರಸಾದ ಕೊಟ್ಟು ಅವರನ್ನು ಕಳಿಸು ಅಂತ ಮೀನಾಗೆ ಬೈತಾಳೆ. ಕೊಟ್ಟಾಗ ಬಂದ್ವಾ ಸಜ್ಜಪ್ಪ ರವೆ ಲಡ್ಡು ತಿಂದ್ವಾ ಸುಮ್ಮನೆ ಹೋದ್ವಾ ಅಂತ ಹೋಗ್ತಾ ಇರಬೇಕು, ಮನೆಯಲ್ಲಿ ಅಧಿಕ ಪ್ರಸಂಗ ಮಾಡ್ತಾ ಇರಬಾರ್ದು ಅಂತ ಅವರಿಗೆ ಬೈತಾರೆ. ನಮ್ಮ ನಿಮ್ಮ ಥರನೇ ಶ್ರೀಮಂತರು ನಮ್ಮನ್ನು ಕರಿತಾ ಇರ್ತಾರೆ, ಆದರೆ ನಾವೆಲ್ಲೂ ಹೋಗಲ್ಲ, ಮೀನಾ ಥರ ಪ್ರೀತಿ ತೋರಿಸಿದ್ರೆ ಮಾತ್ರ ನಾವು ಬರೋದು ಅಂತ ಹೇಳ್ತಾರೆ. ಆಗ ರಂಗನಾಥ್ ಕರೆದ್ಬಿಟ್ಟು, ಏ ಶಾಂತಿ, ನಿಂಗೆ ಬಾಯಿ ಮುಚ್ಕೊಂಡು ಇರೋದಕ್ಕೆ ಬರಲ್ವಾ, ಬಾಯಿ ಮುಚ್ಕೊಂಡು ಸುಮ್ಮನೆ ಕೂತ್ಕೋ, ಯಾಕೆ ಇವ್ರ ಹತ್ರ ಎಲ್ಲ ಹೇಳ್ಸ್ಕೊಳ್ಳೋದು ನಿನಗೆ ಬೇಕು ಅಂತ ಹೇಳ್ತಾರೆ. ಅಲ್ಲ ರೀ, ಯಾವಾಗಲೂ ನನಗೇನಾದರೂ ಹೇಳ್ತಾ ಇರ್ತೀರಲ್ಲ ನೀವು ಅಂತ ಮಾತಾಡ್ತಾ ಇರ್ತಾರೆ. ಆಗ ಅಲ್ಲಿ ಬಂದಿರೋ ಅಕ್ಕಂದಿರು ನಾವಿಲ್ಲಿ ಇರೋದು ಸರಿಯಲ್ಲ, ಹೋಗೋಣ ಅಂತ ಹೇಳ್ಬಿಟ್ಟು ಹೊರಡ್ತಾರೆ. ಆಗ ಸೂರ್ಯ, ಬನ್ನಿ ಅಕ್ಕ ನಾನೇ ನಿಮ್ಮನ್ನು ಡ್ರಾಪ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾರೆ. ಏನು ಇವರು ಮಹಾರಾಜರ ಮೊಮ್ಮಕ್ಕಳು, ಇವ್ರು ಕಾರಲ್ಲೇ ಹೋಗಬೇಕಾ ಅಂತ ಹೇಳಿ ಬೈತಾ ಇರ್ತಾರೆ. ಆಗ ಮೀನಾ ಕೋಪದಿಂದ ಅವ್ರ ಬಾಯಿಗೆ ಅವ್ರ ಹತ್ರ ಕಡುಬು ಇಟ್ಬಿಟ್ಟು, ತಿನ್ನಿ, ಇದನ್ನು ತಿಂತಾ ಇದ್ದರೆ ನೀವು ಬಾಯಿ ಮುಚ್ಕೊಂಡಿರ್ತೀರ, ಏನು ಮಾತಾಡಲ್ಲ ಅಂತ ಹೇಳ್ತಾರೆ. ನೋಡ್ರಿ ಇವಳು ಎಷ್ಟು ದಿಮಾಕಲ್ಲಿ ಮಾತಾಡ್ತಾ ಇದ್ದಾಳೆ ಅಂತ ಹೇಳ್ಬಿಟ್ಟು ರಂಗನಾಥ್ಗೆ ಹೇಳ್ತಾಳೆ. ಅಲ್ಲ ಮಮ್ಮಿ, ಅವಳು ಹಂಗೆ ಆಡ್ತಾಳೆ ಅಂದರೆ ನೀನು ಹಂಗೆ ಆಡ್ತೀಯಲ್ಲ, ಈ ಕಡುಬೆಲ್ಲ ಅವಳಿಗೆ ಸಾಗತ್ತೆ ನಮ್ಮ, ದೊಡ್ಡ ದೊಡ್ಡ ಕುಂಬಳಕಾಯಿ ತಂದುಬಿಟ್ರೆ ಅವಳು ಬಾಯಲ್ಲಿ ಇಡಬೇಕು ಅಂದರೆ ಸರಿ ಹೋಗುತ್ತೆ ಅಂತಾರೆ. ಏನು ರೀ ನೀವು ಹಿಂಗೆ ಅಂತಿದ್ದೀರಾ ಅಂತ ಹೇಳ್ತಾರೆ. ಓ ಆಗಲ್ವ, ಸೋರೆಕಾಯಿ ಇಡಬೇಕಮ್ಮ, ಸೋರೆಕಾಯಿ ಇಲ್ಲ ಮೆಣಸಿನ್ಕಾಯಿ ಇಡ್ಬೇಕು, ಮೆಣಸಿನ್ಕಾಯಿ ಅಂತ ಹೇಳಿಬಿಟ್ಟು ಬೈತಾನೆ ಶಾಂತಿಗೆ. ಇಲ್ಲಿ ಸೂರ್ಯ ಮತ್ತು ಮೀನಾ ಪೂಜೆ ಮುಗಿದ್ಮೇಲೆ ಅಜ್ಜಿ ಅಜ್ಜ ಹತ್ರ ಬರ್ತಾರೆ. ಅಜ್ಜಿ, ಓ ಏನಪ್ಪ ಮೀನಾ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ನಾವು ನಿಮ್ಮನ್ನು ನೋಡೋಣ ಅಂತ ಬಂದ್ವಿ, ಹಾಗೆ ನಿಮಗೋಸ್ಕರ ಪಂಚೆ ಮತ್ತು ಸೀರೆ ತಂದಿದ್ದೀವಿ, ತಗೊಳ್ಳಿ ಅಂತ ಹೇಳ್ತಾರೆ. ಈ ಬಡಪಾಯಿಗಳ ಮೇಲೆ ನಿಮ್ಗೇನಪ್ಪ ಕರುಣೆ ಅಂತ ಹೇಳ್ತಾರೆ. ಹಾಗೆ ನಮ್ಮ ಖುಷಿಗೆ ತಂದ್ವಿ ಅಂತ ಹೇಳ್ಬಿಟ್ಟು ಕೊಟ್ಬಿಟ್ಟು ಆಶೀರ್ವಾದ ತಗೋತಾರೆ. ಆಶೀರ್ವಾದನ ಸುಮ್ಮನೆ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಒಂದು ರೂಪಾಯಿ ಕೊಡ್ತಾರೆ. ಈ ಒಂದು ರೂಪಾಯಿ ನನಗೆ ಒಂದು ರೂಪಾಯಿ ಅಲ್ಲ, ಒಂದು ಕೋಟಿಗೆ ಸಮಾನ ಅಂತ ಹೇಳ್ಬಿಟ್ಟು ಸೂರ್ಯ ಖುಷಿಯಿಂದ ಕಾಸನ್ನ ಇಸ್ಕೋತಾನೆ. ಹಾಗೆ ಇವತ್ತು ನಮ್ಮ ಮನೇಲಿ ಏನೋ ಒಂದು ಖುಷಿ ವಿಚಾರ ಇದೆ ಅಂತ ಹೇಳಕ್ಕೆ ಹೋಗ್ತಾನೆ. ಆಗ ಮೀನಾ ಬೇಡ ಬರ್ರಿ ಇಲ್ಲಿ ಅಂತ ಹೇಳ್ಬಿಟ್ಟು ಕರ್ಕೊಂಡು ನಿಮ್ಮ ಜೊತೆ ಮಾತಾಡಬೇಕಂತ ಸೈಡಿಗೆ ಕರ್ಕೊಂಡು ಹೋಗ್ತಾಳೆ. ನಂಗೆ ಗೊತ್ತು ನೀವೀಗ ಪೂಜೆಗೆ ಮನೆ ಕರೀದಕ್ಕೆ ಮಾಡ್ತಿದ್ದೀರಾ ಅಂತ ಗೊತ್ತಾ ಹೇಳ್ತಾರೆ. ಹ್ಞೂ ಕಣೆ ಅಂತ ಹೇಳ್ತಾರೆ. ಆದರೆ ಬೇಡ, ಅತ್ತೆ ಅವರಿಗೆ ಬಾಯಿಗೆ ಬಂದಂಗೆ ಬೈತಾರೆ. ಈ ವಯಸ್ಸಲ್ಲೂ ಸ್ವಾಭಿಮಾನ ಅಂತ ದುಡಿತಾ ಇರೋರು ಅಲ್ಲಿಗೆ ಬಂದು ಅತ್ತೆ ಹತ್ರ ಬೈಸ್ಕೋಬೇಕಾ, ಅದೆಲ್ಲ ಬೇಡ ಅಂತ ಹೇಳ್ತಾರೆ. ಏನೇ ಹಾಗಂದರೆ ಅಂತ ಹೇಳಿ ಬೈತಾರೆ. ನಿಮ್ಮ ಅತ್ತೆ ನಿಮ್ಮಮ್ಮ ಸುಮ್ಮನೆ ಇರಲ್ಲ ರೀ, ಸುಮ್ಮ ಸುಮ್ಮನೆ ಬೈತಾರೆ, ಯಾಕೆ ಬೇಕು ಅವಮಾನ ಮಾಡಿಸೋದು ಅಂತ ಹೇಳ್ತಾರೆ. ನೀವು ಇತ್ತೀಚೆಗೆ ಅವ್ರ ಥರನೇ ಆಡ್ತಿದ್ದೀರಾ ಅಂತ ಹೇಳ್ತಾ ಅಂತ ಬೈತಾಳೆ. ಏನೋ ನಾನು ಸಕ್ಕರೆ ಥರ, ನಾನು ನಮ್ಮಪ್ಪ ರಂಗನಾಥ್ ಥರ ಅಂತ ಅವನು ವಾದ ಮಾಡ್ತಾನೆ. ಮಾವಂಗೆ ತುಂಬ ತಾಳ್ಮೆ ಜಾಸ್ತಿ, ನೀನು ನೀವು ಹಿಂಗಿಲ್ಲ ಅಂತ ಹೇಳ್ತಾರೆ. ಓ ಹಾಗಾದರೆ ನಾನು ಲಚ್ನೂರು ಲಕ್ಷ್ಮಿ ಹಾಗೆ ಅನ್ಯಾಯ ನಮ್ಮ ಕಣ್ಣೆದುರು ಯಾವುದೇ ಅನ್ಯಾಯ ನಡೀತಾ ಇದ್ರು ನೋಡ್ಕೊಂಡು ಸುಮ್ಮನೆ ಇರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಹೇಳ್ತಾನೆ.
ಎಲ್ಲ ಸರಿ, ಈಗ ತಾತ ಅಜ್ಜಿನ ಕರ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಇಬ್ಬರು ವಾದ ಮಾಡ್ತಾ ಇರ್ತಾರೆ. ಅಕ್ಕಪಕ್ಕದಲ್ಲಿ ನಿಮ್ಮ ಗಂಡ ಹೆಂಡತಿ ಜಗಳ ಅಂದರೆ ಮನೇಲಿ ಇಟ್ಕೋಬೇಕಿಲ್ಲ, ರೋಡಲ್ಲಿ ಬಂದು ಜಗಳ ಮಾಡೋದಲ್ಲ ಅಂತ ಬೈತಾರೆ. ಆಗ ಅಯ್ಯೋ ನಾವು ಜಗಳ ಆಡ್ತಾ ಇಲ್ಲ, ಸುಮ್ಮನೆ ಮಾತಾಡ್ತಾ ಇದ್ವಿ ಅಂತ ಹೇಳ್ತಾರೆ. ಮಾತನ್ನೇ ಹೀಗೆ ಆಡ್ತಾ ಇದ್ರೆ ಇನ್ನು ಜಗಳ ಇನ್ನು ಹೆಂಗೆ ಆಡಲ್ಲ ಅಂತ ಹೇಳ್ಬಿಟ್ಟು ಹೋಗಿ ಹೋಗಿ ಮನೆ ಕಡೆ ಹೋಗಿ ಅಂತ ಬೈದು ಕಳಿಸ್ತಾರೆ. ಅಯ್ಯೋ ನೋಡು ಇವ್ರು ನಮ್ಮ ಜೊತೆ ಹಿಂಗೆಲ್ಲ ಮಾತಾಡ್ತಿದ್ದಾರೆ, ಏನು ಅಜ್ಜಿ ತಾತನ ಕರ್ಕೊಂಡು ಹೋಗೋದಾ ಬೇಡವಾ ಅಂತ ಸೂರ್ಯ ಕೇಳ್ತಾನೆ. ಬೇಡ ರೀ, ಅವ್ರು ನೆಮ್ಮದಿಯಾಗಿ ಇಲ್ಲೇ ಇರಲಿ ಅಂತ ಹೇಳ್ತಾರೆ. ಸರಿ ಅಂತ ಹೇಳ್ಬಿಟ್ಟು ಅವರು ಹೋಗ್ತಾರೆ. ಏನ ಏನಾಯಿತು ಅಂದ, ಏನಾದರೂ ಸಮಸ್ಯೆನಾ ಅಂತ ಅಜ್ಜಿ ತಾತ ಕೇಳಿದಾಗ, ಏನೂ ಇಲ್ಲ, ಇವ್ರು ನಿಮ್ಮನ್ನು ಕರ್ಕೊಂಡೋಗಿ ಎಲ್ಲ ಕಡೆ ಸುತ್ತಾಡಿಸಿ ಹೋಟೆಲ್ಗೆಲ್ಲ ಕರ್ಕೊಂಡು ಹೋಗ್ಬೇಕಂತ ಅಂದ್ಕೊಂಡ್ರು, ಆದರೆ ಈ ವಯಸ್ಸಲ್ಲಿ ನಿಮ್ಗೆ ಯಾಕೆ ತ್ರಾಸು ಕೊಡೋದು, ಇನ್ನೊಂದು ದಿನ ಕರ್ಕೊಂಡು ಹೋದ್ರೆ ಆಯಿತು ಅಂತ ನಾನು ಹೇಳ್ತಾ ಇದ್ದೆ ಅಂತ ಹೇಳ್ತಾರೆ. ಹೌದಪ್ಪ, ನಮಗೂ ಈಗ ಕೆಲಸ ಇದೆ ಅಂತ ಅವರು ಹೇಳ್ತಾರೆ. ಸರಿ ಆಯಿತು, ಹಾಗಾದರೆ ನಾವು ಹೋಗಿ ಬರ್ತೀವಿ ಅಂತ ಅವರಿಬ್ಬರು ಹೊರಡ್ತಾರೆ. ಇಲ್ಲಿ ರೋಹಿಣಿ ಪೂಜಾ ರೂಮ್ಗೆ ಬಂದುಬಿಟ್ಟು ಹೇಳ್ತಾರೆ, ಇವತ್ತು ಪೂಜೆಯಲ್ಲಿ ಇವೆ ನನ್ನ ಕಡೆಯಿಂದ ಇವೆಂಟ್ ಇದೆ ಅಂತ ಹೇಳ್ತಾ ಇದ್ದೀವಲ್ಲ, ಅದಕ್ಕೆ ಸ್ವಲ್ಪ ಐಟಮ್ಸ್ ಬೇಕು ತೊಗೊಂಬ. ಈ ಸೂರ್ಯ ಅವ್ನ ಹೆಂಡತಿ ಏನು ಮಾಡಿದ್ರು ಅದನ್ನು ವೀಡಿಯೋ ಮಾಡ್ಕೋತಾ ಇದ್ದಾನಲ್ಲ, ಅದರಲ್ಲಿ ನಾನು ಇವತ್ತು ಡಾನ್ಸ್ ಮಾಡ್ತೀನಿ, ನನ್ನ ಜೊತೆ ಆ ಮೀನಾನು ಬರ್ತಾಳೆ, ಅದನ್ನು ವೀಡಿಯೋ ಮಾಡ್ತಾ ಇರ್ತಾನೆ, ನೀನು ನನ್ನ ಜೊತೆ ಬಂದುಬಿಡು. ಬಂದಾಗ ಅವ್ನು ವೀಡಿಯೋ ಮಾಡ್ತಿದ್ದಾಗ ನೀವು ಡಾನ್ಸ್ ಮಾಡಿ ನಾನು ವೀಡಿಯೋ ಮಾಡ್ತೀನಿ ಅಂತ ಅವನ ಹತ್ರ ಫೋನ್ ಇಸ್ಕೊ, ಫೋನ್ ಇಸ್ಕೊಂಡು ನಮಗೇನು ಬೇಕೋ ಅದನ್ನು ಟ್ರಾನ್ಸ್ಫರ್ ಮಾಡಿಕೊಂಡು ಅವ್ನು ಫೋನ್ ಕೊಟ್ಬಿಡು ಅಂತ ಹೇಳ್ತಾರೆ. ಅವನು ನಾನು ಕೇಳಿದ ತಕ್ಷಣ ಫೋನ್ ಕೊಟ್ಬಿಡ್ತಾನಾ, ಅವನು ಕೊಟ್ಟರು ಹೇಗೆ ಶೇರ್ ಮಾಡ್ಕೊಳ್ಳೋದು ಅಂತ ಹೇಳ್ತಾರೆ. ದಡ್ಡಿ ಥರ ಆಡಬೇಡ್ವೆ, ಅವ್ನು ಫೋನ್ ಕೊಟ್ಟ ತಕ್ಷಣ ನಾನು ನೀನೇನು ವೀಡಿಯೋ ಮಾಡ್ತಾ ಇರ್ತೀಯಾ, ಇಲ್ಲ ನಮಗೇನು ಬೇಕೋ ಅದನ್ನು ವೀಡಿಯೋ ಶೇರ್ ಮಾಡ್ಕೋತಾ ಇರು ಅಂತ ಹೇಳ್ತಾರೆ. ಓ ಹಾಗಾ, ಸರಿ ಒಳ್ಳೆ ಐಡಿಯಾ ಕಣೆ ಅಂತ ಹೇಳ್ತಾರೆ. ಹೇಗಾದರೂ ಮಾಡಿ ಆ ವೀಡಿಯೋನ ತೊಗೊಂಡು ಅದನ್ನು ಮಂಜಂಗೆ ಕೊಟ್ಬಿಡಬೇಕು, ಆ ದಿನೇಶನ ಕಾಟ ದಿನ ದಿನ ಜಾಸ್ತಿ ಆಗ್ತಾಯಿದೆ ಅಂತ ರೋಹಿಣಿ ಹೇಳ್ತಾಳೆ. ಸರಿ ಆಯಿತು ಅಂತ ಹೇಳಿಬಿಟ್ಟು ಪೂಜಾ ಸೊ ಹೇಳ್ತಾಳೆ. ಹಾಗೆ ಪೂಜೆಗೆ ಎಲ್ಲರೂ ಬರ್ತಾರೆ. ಪೂಜೆಗೆ ಅಲಂಕಾರ ಎಲ್ಲ ಶುರುವಾಗುತ್ತೆ. ಅಲ್ಲಿ ಶ್ರುತಿಯವರ ಅಮ್ಮನೂ ಬರ್ತಾರೆ. ಬಂದ ತಕ್ಷಣ ಎಲ್ರಿಗೂ ನಮಸ್ಕಾರ ಮಾಡ್ತಾರೆ. ಏನು ನಿಮ್ಮ ಯಜಮಾನ್ರು ಬಂದಿಲ್ವ ಅಂತ ಕೇಳಿದಾಗ, ಇಲ್ಲಿ ಬಂದರೆ ಕೆಲವೊಬ್ರು ಅವಮಾನ ಮಾಡ್ತಾರಲ್ಲ, ನಮ್ಮ ಯಜಮಾನ್ರಿಗೆ ಎಲ್ಲೂ ಅವಮಾನ ಮಾಡಿಸ್ಕೊಂಡು ಅಭ್ಯಾಸ ಇಲ್ಲ, ಅದಕ್ಕೆ ಬರಲ್ಲ ಅಂತ ಹೇಳ್ತಾರೆ. ಕೆಲವೊಬ್ಬರು ಅಂತ ಯಾಕೆ ಹೇಳ್ತೀರಾ, ಸೂರ್ಯ ಮಾಡೋದಂತ ಹೇಳಿ ಅಂತ ಹೇಳ್ತಾರೆ. ಹ್ಞೂನಪ್ಪ ನೀನೇ ಮಾಡೋದು ಅಂತ ಹೇಳ್ತಾರೆ. ಏಯ್ ನೀನು ಬಾಯಿ ಮುಚ್ಕೊಂಡು ಸುಮ್ಮನೆ ಇರೋ ಅಂತ ಹೇಳಿ ಶಾಂತಿ ಅವನಿಗೆ ಬೈದು ಬೈನಿ ಬನ್ನಿ ಬೇಗ್ರಿ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಅದಾದಮೇಲೆ ಪೂಜೆಗಳೆಲ್ಲ ಶುರು ಮಾಡ್ತಾರೆ. ಅಷ್ಟೊತ್ತಿಗೆ ಪೂಜಾ ಕೋಲ್ನೆಲ್ಲ ತೊಗೊಂಬರ್ತಾರೆ. ಯಾಕೆ ಲೇಟು ಅಂತ ಹೇಳ್ತಾರೆ. ಅಲ್ಲಿ ಬರೋದಕ್ಕೆ ಲೇಟ್ ಆಯಿತು ಕಣೆ ಅಂತ ಹೇಳ್ತಾರೆ. ಏನಿಲ್ಲಿ ಪಿಸು ಪಿಸ ಅಂತ ಹೇಳಿ ಮನೋಜ್ ಬರ್ತಾನೆ. ಏನಿಲ್ಲ, ಮೀನಾ ಇದನ್ನೆಲ್ಲ ಥರ ಕೇಳಿದ್ಲು ಅಂತ ಹೇಳ್ತಾರೆ. ಆ ಮೀನಮ್ಮನ ಭಾರಿ ಜಾಸ್ತಿ ಆಯಿತು, ಏನು ಒಂದಿನ ಅದು ಒಂದಿನ ಇದು ಅಂತ ಹೇಳಿ ಕುಣಿಸ್ತಾ ಇದ್ದಾಳಲ್ಲ ಅಂತ ಹೇಳ್ತಾರೆ. ಏನು ಮೀನಾ ಇದು, ಏನಕ್ಕಿದೆಲ್ಲ ಅಂತ ಹೇಳಿ ಕೇಳ್ತಾನೆ. ಆಗ ಈ ದೇವಿಗೆ ಹಾಡು ಡಾನ್ಸು ಅಂದ್ರೆಲ್ಲ ತುಂಬ ಖುಷಿ, ಇದನ್ನೆಲ್ಲ ಮಾಡಿ ನಾವು ಅವರನ್ನು ಸಂತೃಪ್ತಿಗೊಳಿಸ್ಬೇಕು ಅಂತ ಹೇಳ್ತಾರೆ. ಶ್ರುತಿ, ರೋಹಿಣಿಯವರೇ ನೀವು ನನ್ನ ಜೊತೆ ಡಾನ್ಸ್ ಮಾಡ್ತೀರಲ್ಲ ಅಂತ ಹೇಳ್ತಾರೆ. ಹ್ಞೂ ನಂಗೆ ಡಾನ್ಸ್ ಬರುತ್ತೆ, ನಾನು ಮಾಡ್ತೀನಿ, ನನ್ನ ಜೊತೆ ಪೂಜಾನೂ ಮಾಡ್ತಾಳೆ ಅಂತ ಹೇಳಿಬಿಟ್ಟು ರೋಹಿಣಿ ಹೇಳ್ತಾಳೆ. ಸರಿ ಅಂತ ಹೇಳಿಬಿಟ್ಟು ಎಲ್ಲರೂ ಪೂಜೆ ಶುರು ಮಾಡ್ತಾರೆ.
ಅಷ್ಟೊತ್ತಿಗೆ ಶಾಂತಿಯ ಸ್ಟೂಡೆಂಟ್ಸ್ಗಳು ಬರ್ತಾರೆ. ಅಲ್ಲಿ ಎಲ್ಲರೂ ಬಂದಾಗ ಅವರೆಲ್ಲರೂ ಬನ್ನಿ ಬನ್ನಿ ಎಲ್ಲ ಕೂತ್ಕೊಳ್ಳಿ ಅಂತ ಹೇಳ್ತಾರೆ. ಏನು ಮೀನಾ, ನೀನು ಒಬ್ಬಳೇ ಡಾನ್ಸ್ ಮಾಡಬೇಡ, ನನ್ನ ಸ್ಟೂಡೆಂಟ್ಸ್ ಇವರೆಲ್ಲ ಇವರೆಲ್ಲ ಚೆನ್ನಾಗಿ ಮಾಡ್ತಾರೆ, ಅವ್ರನ್ನೂ ಸೇರಿಸ್ಕೋ ಅಂತ ಹೇಳ್ತಾರೆ. ಆಗ ಮದನ್ ರತಿ ಅವ್ರನ್ನ ಹೋಗಿ ಒಂದೇ ಕಡೆ ಕೂತ್ಕೊಳ್ಳೋದು ನೋಡಿ ಸೂರ್ಯ, ನೀವಿಬ್ಬರು ಏನು ಒಟ್ಟಿಗೆ ಕೂತ್ಕೋತೀರಾ, ಏನಪ್ಪ ಯಾವಾಗಲೂ ಹೆಣ್ಮಕ್ಳ ಜೊತೆನೇ ಇರ್ತೀರಾ, ಗಂಡು ಮಕ್ಳ ಜೊತೆ ಇರು ಅಂತ ಹೇಳ್ಬಿಟ್ಟು ಮನೋಜನ್ ಪಕ್ಕ ನಿಂತ್ಕೊ ನೀನು ಅಂತ ಹೇಳ್ಬಿಟ್ಟು ಕಳಿಸ್ತಾರೆ. ನೋಡು ಒಳ್ಳೆ ಎಂಟರ್ಟೈನ್ಮೆಂಟ್ ಸಿಗುತ್ತೆ ಅಂತ ಹೇಳ್ತಾರೆ. ಹಾಯ್ ಅಂತ ಹೇಳಿದಾಗ ಅವನು ನಾನು ಯಾಕೆ ಹಾಯ್ ಹೇಳಬೇಕು, ನಾನು ಹಾಯ್ ಹೇಳಲ್ಲ ಅಂತ ಹೇಳ್ತಾರೆ. ಸರಿ ಆಯ್ತು ಅಂತಾರೆ. ಈಗ ಹೇಳ್ತೀನಿ ಹಾಯ್ ಅಂತ ಹೇಳ್ತಾನೆ. ಸಿಗ್ತಾ ಇದೆಯಾ ಒಳ್ಳೆ ಎಂಟರ್ಟೈನ್ಮೆಂಟು ಅಂತ ಹೇಳ್ತಾನೆ. ಆವಾಗ ಇಬ್ಬರು ಎಲ್ಲರೂ ನಗ್ತಾ ಇರ್ತಾರೆ. ಸರಿ ಅಂತ ಹೇಳಿಬಿಟ್ಟು ಪೂಜೆ ಸ್ಟಾರ್ಟ್ ಮಾಡಿ ಡಾನ್ಸ್ ಶುರು ಮಾಡ್ತಾರೆ. ಎಲ್ಲರೂ ಕೋಲಾಟ ಮಾಡ್ತಾ ಇರ್ತಾರೆ. ಇಲ್ಲಿ ಸೂರ್ಯ ಮತ್ತು ರಂಗನಾಥ್ ನಿಂತ್ಕೊಂಡು ನೋಡಿ ಖುಷಿ ಪಡ್ತಾ ಇರ್ತಾರೆ. ಸೂರ್ಯ ಎಲ್ಲರದನ್ನು ವೀಡಿಯೋ ಮಾಡ್ತಾ ಇರ್ತಾರೆ. ಇಲ್ಲಿ ರೋಹಿಣಿ ಪೂಜಂಗೆ ಸನ್ನೆ ಮಾಡ್ತಾ ಇರ್ತಾಳೆ, ಹೋಗ್ಬಿಟ್ಟು ವೀಡಿಯೋ ಮಾಡು ಅಂತ ಹೇಳಿಬಿಟ್ಟು ಅದನ್ನು ಪೂಜಾ ಪ್ರಯತ್ನ ಪಡ್ತಾ ಇರ್ತಾಳೆ. ಅದಾದಮೇಲೆ ಸೂರ್ಯನ ಮೊಬೈಲ್ನ ತೊಗೊಂಡು ಹೋಗ್ಬಿಟ್ಟು ಅವಳಿಗೆ ವೀಡಿಯೋ ಟ್ರಾನ್ಸ್ಫರ್ ಮಾಡ್ಕೊಳ್ಳೋದಕ್ಕೆ ನೋಡ್ತಾ ಇರ್ತಾರೆ. ಆಗ ಪೂಜಾ ಹೇಳ್ತಾರೆ, ಪಾಪ ಕಣೆ, ಗಂಡ ಹೆಂಡತಿ ತುಂಬ ಖುಷಿಯಾಗಿದ್ದಾರೆ, ನಾವೇನಾದರೂ ಬೇರೆ ದಾರಿ ಕಂಡು ಹಿಡಿಯೋಣ ಅಂತ ಹೇಳಿಬಿಟ್ಟು ಪೂಜೆ ಹೇಳಿದರೆ ಕೇಳಿದೆ, ಇದು ಅದೆಲ್ಲ ಸಾಧ್ಯ ಇಲ್ಲ ಕಣೆ, ಇದನ್ನು ಬಿಟ್ಟು ಬೇರೆ ದಾರಿ ಇಲ್ಲ ಕೊಡು, ನಾನೇ ಶೇರ್ ಮಾಡ್ಕೋತೀನಿ ಅಂತ ಹೇಳಿಬಿಟ್ಟು ಅಡುಗೆ ಮನೆ ಬಾಗಿಲು ಹಾಕ್ಬಿಟ್ಟು ಫೋನ್ನ ನೋಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಅಲ್ಲಿಗೆ ಮೀನಾ ಬಂದು ಬೋ ಡೋರ್ನ ಓಪನ್ ಮಾಡ್ತಾಳೆ. ಡೋರ್ ಅವರು ಅಲ್ಲಿ ಇಲ್ದಿರೋದು ಇರೋದು ಗೊತ್ತಿಲ್ಲದೆ ಡೋರ್ ಓಪನ್ ಮಾಡಿದಾಗ ಡೋರ್ ಅವ್ರ ಕೈಗೆ ತಾಗಿ ಮೊಬೈಲ್ ಕೆಳಗಡೆ ಬಿದ್ದು ಹೋಗುತ್ತೆ. ಆಗ ಸೂರ್ಯ ನನ್ನ ಫೋನ್ ಇವ್ರ ಹತ್ರ ಏನಕ್ಕೆ ಬಂತು ಅಂತ ಹೇಳಿಬಿಟ್ಟು ಅವರಿಗೆ ಪ್ರಶ್ನೆ ಮಾಡ್ತಾ ಇರ್ತಾನೆ. ಅವರು ಫೋನ್ ತೊಗೊಂಡಿರೋ ವಿಚಾರ ಸೂರ್ಯಂಗೆ ಗೊತ್ತಾಗುತ್ತಾ? ಸೂರ್ಯ ಪೂಜಾ ಮತ್ತು ರೋಹಿಣಿ ಸೂರ್ಯನ ಕೈಲಿ ಸಿಕ್ಕಾಕೊಂಡ್ಬೀಳ್ತಾರಂತ ನಾವು ಕಾದು ನೋಡೋಣ. ಇವತ್ತಿನ ಈ ಸಂಚಿಕೆ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.